ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ದಿನನಿತ್ಯ ಶೈಕ್ಷಣಿಕ ಮನೋವಿಜ್ಞಾನದ ತರಗತಿಗಳನ್ನ ಮಾಡ್ತಾ ಇದೀವಿ, ಅದರಲ್ಲಿ ಹಿಂದು ಇದು ಭಾಗ ಒಂದು ಅಂತ ಏನಕ್ಕೆ ಹಾಕಿದೆ ಅಂತಂದ್ರೆ, ಈಗಾಗಲೇ ನಾವು ಕಲಿಕೆಗೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡಿದೀವಿ. ಆದ್ರೆ ನೀವಿಲ್ಲಿ ಇವತ್ತಿನಿಂದ ಯಾವ ವಿಷಯಗಳ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀರಿ ಅಂತಂದ್ರೆ ಸಮನ್ವಯ ಶಿಕ್ಷಣ ಮತ್ತು ಕಲಿಕಾ ಮಕ್ಕಳ ವಿಧಗಳು. ಸೊ ಯಾವ್ಯಾವ ವಿಧಗಳು ಬರ್ತವೆ? ಪ್ರತಿಭಾವಂತ ಮಕ್ಕಳಾಗ್ಬೋದು, ಸೃಜನಶೀಲ ಮಕ್ಕಳಾಗ್ಬೋದು, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಾಗ್ಬೋದು. ಸೊ ಇವರ ಮೇಲೆ ಕಂಪಲ್ಸರಿ ಟಿ ಟಿಲಿ ಕ್ವಶನ್ಸ್ ಇದ್ದೇ ಇರ್ತವೆ. ಅದಕ್ಕೆ ಸಂಬಂಧಿಸಿದಂತೆ ಇಂದಿನ ತರಗತಿಯಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಇನ್ನ ಮುಂದೆ ಬರುವಂತ ಸೀರೀಸ್, ಈ ಭಾಗದಲ್ಲಿ ಏನಿದೆ ಇದು ಭಾಗ ಒಂದು ಅಂತ. ಸೊ ಇನ್ನು ಮುಂದೆ ಬರುವಂತ ಭಾಗ ಎರಡು, ಮೂರು, ನಾಲ್ಕು ಇವೆಲ್ಲವೂ ಸಹ ಈ ಒಂದು ಶೈಕ್ಷಣಿಕ ಮನೋವಿಜ್ಞಾನದ ಸಮನ್ವಯ ಶಿಕ್ಷಣ ಮತ್ತು ಕಲಿಕೆಯ ಮಕ್ಕಳ ವಿಧಗಳ ಬಗ್ಗೆನೇ ಬರ್ತಾ ಹೋಗುತ್ತೆ. ಎಸ್, ನಾವಿನ್ನ ಹೆಚ್ಚಿನ ತಡ ಮಾಡದೆ ಇವತ್ತಿನ ಒಂದು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಪ್ರಮುಖ ಪ್ರಮುಖ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಮೊದಲನೇ ಪ್ರಶ್ನೆ, ಪ್ರಕರಣ ಅಧ್ಯಯನ ಅಂತಂದ್ರೆ ಡ್ಯಾಶ್ ಅಧ್ಯಯನ ಅಂತ ಇದೆ. ಏಕಗುಂಪು ಅಧ್ಯಯನ, ಏಕಕುಟುಂಬ, ಏಕ ವ್ಯವಸ್ಥೆ ಅಂತ. ಪ್ರಕರಣ ಅಧ್ಯಯನ ಅಂತಂದ್ರೆ ಒಂದು ಅಧ್ಯಯನದ ಅಧ್ಯಯನ, ಒಂದು ಅಧ್ಯಯನ ಮಾಡಿರ್ತಾರೆ, ಅದನ್ನ ಮತ್ತೆ ಅಧ್ಯಯನ ಮಾಡುವಂಥದ್ದು ನಾವು ಪ್ರಕರಣ ಅಧ್ಯಯನ ಅಂತ ಕರಿತೀವಿ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಡಿಸ್ಲೆಕ್ಸಿಯಾ ಮುಖ್ಯವಾಗಿ ಈ ತೊಂದರೆಗೆ ಸಂಬಂಧಿಸಿದೆ. ಓದುವುದು, ಬರೆಯುವುದು, ಲೆಕ್ಕ ಮಾಡುವುದು, ಕೇಳುವುದು ಅಂತ. ನೋಡಿ, ಡಿಸ್ಲೆಕ್ಸಿಯಾ ಅಂತ ಕೇಳಿದರೆ, ಸೊ ಡಿಸ್ಲೆಕ್ಸಿಯಾ ಅಂತಂದ್ರೆ ಓದುವುದರ ತೊಂದರೆ ಆಗಿದೆ. ಬರೆಯೋದಾದ್ರೆ ಡಿಸ್ಗ್ರಾಫಿಯಾ ಆಗುತ್ತೆ, ಲೆಕ್ಕ ಮಾಡೋದಂದ್ರೆ ಡಿಸ್ಕ್ಯಾಲ್ಕುಲಿಯಾ ಆಗುತ್ತೆ. ಸೊ ಡಿಸ್ಲೆಕ್ಸಿಯಾ ಎನ್ನುವಂಥದ್ದು ಓದುವುದರ ಓದುವುದಕ್ಕೆ ಸಂಬಂಧಿಸಿದ ಒಂದು ತೊಂದರೆ ಆಗಿರುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪ್ರತಿಭಾವಂತ ಮಕ್ಕಳಿಗೆ ಸಂಬಂಧಿಸಿದಂತೆ ವೇಗವರ್ಧನೆ ಅಂತಂದ್ರೆ ಇಂಗ್ಲಿಷ್ ಅಲ್ಲಿ ಇದನ್ನ ಆಕ್ಸಲರೇಷನ್ ಅಂತ ಕರಿತೀವಿ. ಇದನ್ನ ಪ್ರತಿಭಾವಂತ ಮಕ್ಕಳಿಗೆ ಕೊಡ್ತಾ ಹೋಗ್ತಾರೆ. ಯಾಕೆ ಕೊಡ್ತಾರೆ? ಶೈಕ್ಷಣಿಕ ಚಟುವಟಿಕೆ ವರ್ಧಿಸೋದಕ್ಕ, ಪಠ್ಯೇತರ ಚಟುವಟಿಕೆ ವರ್ಧಿಸುವುದಕ್ಕ, ಮುಂದಿನ ತರಗತಿಗಳಿಗೆ ಬಡ್ತಿ ನೀಡುವುದಕ್ಕ, ಮಾಪನ ಪ್ರಕ್ರಿಯೆಯನ್ನ ವೇಗವರ್ಧನೆ ಮಾಡುವುದಕ್ಕ ಅಂತ ಇದೆ. ನೋಡಿ, ಪ್ರತಿಭಾವಂತ ಮಕ್ಕಳಿಗೆ ವೇಗವರ್ಧನೆ ಕೊಡೋದಂತಂದ್ರೆ ಮುಂದಿನ ತರಗತಿಗಳಿಗೆ ಬಡ್ತಿ ಕೊಡುವಂಥದ್ದು. ಫಾರ್ ಎಕ್ಸಾಂಪಲ್, ಈಗ ಯಾವುದೋ ಒಂದು ನಾಲ್ಕನೇ ಕ್ಲಾಸಲ್ಲಿ ಓದ್ತಿರುವಂತ ಮಗುವಿಗೆ ಆರನೇ ತರಗತಿಯ ಒಂದು ಓದುವಂತಹ ಆರನೇ ತರಗತಿಯ ಪಠ್ಯವನ್ನ ಓದುವಂತಹ ಒಂದು ಸಾಮರ್ಥ್ಯ ಇದ್ರೆ ಅವಳಿಗೆ ಏನ್ ಮಾಡ್ತಾ ಹೋಗ್ತಾರೆ, ವೇಗವರ್ಧನೆಯನ್ನು ಕೊಡ್ತಾರೆ, ಅಂದ್ರೆ ಮುಂಬಡ್ತಿಯನ್ನ ಕೊಡ್ತಾ ಹೋಗ್ತಾರೆ. ಸೊ ಮುಂದಿನ ತರಗತಿಗೆ ಬಡ್ತಿ ನೀಡುವುದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಎಸ್, ನಮ್ಮ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಳಗೊಳ್ಳುವಿಕೆ ಶಿಕ್ಷಣದ ಬುನಾದಿಯಾಗಿರುವುದು ಈ ತತ್ವಗಳ ಮೇಲೆ ಅಂತ ಇದೆ. ಪ್ರೇರಣೆ ಮತ್ತು ಚಿಂತನೆ, ಗೃಹಪಾಠ ಮತ್ತು ಕಂಠಪಾಠ, ಸಮನ್ವಯತೆ ಮತ್ತು ಒಳಗೊಳ್ಳುವಿಕೆ, ಅಭಿಕ್ಷಮತೆ ಮತ್ತು ಆಸಕ್ತಿ ಅಂತ ಇದೆ. ಒಳಗೊಳ್ಳುವಿಕೆಯ ಶಿಕ್ಷಣದ ಬುನಾದಿಯಾಗಿರುವಂತದ್ದು ಸಮನ್ವಯತೆ ಮತ್ತು ಒಳಗೊಳ್ಳುವಿಕೆ ಆಧಾರದ ಮೇಲೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಸೊ ಆಪ್ಷನ್ಸ್ ಅಲ್ಲೇ ಇದೆ, ಒಳಗೊಳ್ಳುವಿಕೆ ಮತ್ತೆ ಇನ್ನೊಂದು ಸಮನ್ವಯ ಎನ್ನುವಂಥದ್ದು ಶಿಕ್ಷಣದ ಬುನಾದಿಯ ತತ್ವಗಳಾಗಿರುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಆಸಕ್ತಿದಾಯಕ ಕ್ಷೇತ್ರಗಳಲ್ಲಿ ಮೇಲುಗೈ ಸಾಧಿಸಲು ಸ್ವಯಂ ಪ್ರೇರಣೆ ತೋರುವಂತದ್ದು, ಯಾರು ಸ್ವಯಂ ಪ್ರೇರಣೆ ತೋರ್ತಾರೆ? ವಿಶೇಷ ಅಗತ್ಯತೆ ಉಳ್ಳವರು, ಶಿಕ್ಷಣ ವಂಚಿತರು, ಬುದ್ಧಿಮಾಂದ್ಯರು, ಪ್ರತಿಭಾವಂತರು. ಆಸಕ್ತಿದಾಯಕ ಕ್ಷೇತ್ರಗಳಲ್ಲಿ ಮೇಲುಗೈ ಸಾಧಿಸಲು ಸ್ವಯಂ ಪ್ರೇರಣೆ, ತಮ್ಮಷ್ಟು ತಾವೇ ಪ್ರೇರಣೆಯನ್ನ ಮಾಡ್ಕೊಂಡು ಬ- ಪ್ರೇರಣೆ ಮಾಡಿ ನಾವು ಆ ಕ್ಷೇತ್ರಗಳಲ್ಲಿ ಭಾಗವಹಿಸ್ತೀವಿ ಅಂತ ಮುಂದೆ ಬರುವಂತವ್ರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಯಾರು ಬರ್ತಾರೆ? ವಿಶೇಷ ಅಗತ್ಯ ಉಳ್ಳವರು ಅಲ್ಲ, ಶಿಕ್ಷಣದ ವಂಚಿತರು ಅಲ್ಲ, ಬುದ್ಧಿಮಾಂದ್ಯರು ಆಗೋದಿಲ್ಲ, ಪ್ರತಿಭಾವಂತರು ಎತ್ತಿದನ್ನು ಒಂದು ಮೇಲುಗೈಯನ್ನು ಸಾಧಿಸೋಕೆ ಅವರು ಯಾವಾಗ್ಲೂ ಸ್ವಯಂ ಪ್ರೇರಣೆಯಿಂದ ಮುಂದೆ ಬರ್ತಾ ಹೋಗ್ತಾರೆ. ಎಸ್, ನಾವು ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಯಾವ ಅಂಶವು ವ್ಯಕ್ತಿ ಭಿನ್ನತೆಗೆ ಕಾರಣವಾಗಿದೆ ಅಂತ ಕೇಳಿದರೆ ಅನುವಂಶೀಯತೆ, ಪರಿಸರ, ಅನುವಂಶೀಯತೆ ಮತ್ತು ಪರಿಸರಗಳೆರಡು ಯಾವುದು ಅಲ್ಲ. ನಾನು ಈಗಾಗಲೇ ಹೇಳಿದ್ದೀನಿ, ಅನುವಂಶೀಯತೆ ಮತ್ತು ಪರಿಸರಕ್ಕೆ ಸಂಬಂಧಿಸಿದಂತೆ ಒಂದು ಕ್ವಶನ್ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಒಬ್ಬ ವ್ಯಕ್ತಿಯ ಭಿನ್ನತೆಗೆ ಅನುವಂಶೀಯತೆಯು ಕಾರಣ ಆಗಿರುತ್ತೆ, ಪರಿಸರವೂ ಸಹ ಕಾರಣ ಆಗ್ತಾ ಹೋಗುತ್ತೆ. ಆರನೇದಕ್ಕೆ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸ್ನೇಹಿತರೆ, ನಮ್ಮ ತರಗತಿಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಜಸ್ಟ್ ಈ ವಿಡಿಯೋಗೊಂದು ಲೈಕ್ ಕೊಡಿ. ಸೊ ಅದು ನಮಗೆ ಮುಂದಿನ ತರಗತಿಗಳು ಮಾಡೋದಕ್ಕೆ ನಮಗೆ ಸಹಾಯ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬಾಲಾಪರಾಧಿಗಳನ್ನ ವಿಚಾರಣೆಗೆ ಒಳಪಡಿಸಿದಾಗ ತೀರ್ಪುಗಾರರ ಉದ್ದೇಶ ಬಾಲಾಪರಾಧಿಯನ್ನ ಏನ್ ಮಾಡ್ಬೇಕು? ಶಿಕ್ಷೆ ಕೊಡ್ಬೇಕಾ, ಸೇಡು ತೀರಿಸಿಕೊಳ್ಳುವುದಾ, ಪರಿವರ್ತಿಸುವುದಾ, ದಂಡಿಸುವುದಾ ಅಂತ ಇದೆ. ನೋಡಿ, ಬಾಲಾಪರಾಧಿಗಳನ್ನ ವಿಚಾರಣೆಗೆ ಒಳಪಡಿಸಿದಾಗ ಅವ್ರು ಏನೇ ತಪ್ಪುಗಳನ್ನ ಮಾಡಿರ್ಲಿ, ಅವರು ಬಾಲಾಪರಾಧಿ ಅಂತ ಅನ್ಕೊಂಡು ಅವ್ರನ್ನ ಏನ್ ಮಾಡ್ಬೇಕು? ಪರಿವರ್ತನೆ ಮಾಡ್ಬೇಕು. ಏನಕ್ಕೆ ಅವರು ದೇಶದ ಮುಖ್ಯ ಮುಂದಿನ ಒಂದು ಮುಖ್ಯಸ್ಥರು ಅವರೇ ಆಗಿರ್ತಾರೆ. ಏನು ಬಾಲಕರೇ ದೇಶದ ಮುಂದಿನ ಪ್ರಜೆಗಳಾಗಿರ್ತಾರೆ. ಸೊ ಅವರನ್ನ ಪರಿವರ್ತನೆ ಮಾಡುವಂತ ಪ್ರಕ್ರಿಯೆಯನ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ನಿಮ್ಗೆಲ್ಲ ಒಂದು ಗಾದೆ ಇದೆ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ. ಹಾಗಾದ್ರೆ ಆ ಪ್ರಜೆಗಳನ್ನ ನಾವೇನ್ ಮಾಡ್ತಾ ಹೋಗ್ಬೇಕಾಗತ್ತೆ? ಪರಿವರ್ತನೆ ಮಾಡ್ಬೇಕಾಗತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ನಿಧಾನವಾಗಿ ಕಲಿಯುವ ಮಕ್ಕಳಿಗೆ ಈ ಕೆಳಗಿನ ಯಾವ ಕಾರ್ಯಕ್ರಮ ಹೆಚ್ಚು ಸೂಕ್ತವಾದದ್ದು? ನಿಧಾನವಾಗಿ ಕಲಿಯುವಂತವರು, ನಾನು ಈಗಾಗಲೇ ತಮ್ಮನೆಲ್ಲ ಹಾಕಿದೆ, ವಿವಿಧ ರೀತಿಯ ಮಕ್ಕಳು ನಮಗೆ ಕಂಡು ಬರ್ತಾವೆ, ಕಲಿಯುವ ಮಕ್ಕಳು ಕಂಡು ಬರ್ತಾರೆ, ಅವರ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡ್ತೀವಿ ಅಂತ. ಇಲ್ಲಿ ನಿಧಾನವಾಗಿ ಕಲಿಯುವ ಮಕ್ಕಳು ಯಾರು? ಪ್ರತಿಭಾವಂತರೊಂದಿಗೆ ನಿಧಾನವಾಗಿ ಕಲಿಯುವವರನ್ನ ಗುಂಪು ಮಾಡುವುದಾ, ಕಾಲಕಾಲಕ್ಕೆ ಪುನರಾವರ್ತನೆ ಮಾಡುವುದಾ, ಚಟುವಟಿಕಾ ವಿಧಾನಗಳಂತಹ ಸರಳ ಬೋಧನಾ ವಿಧಾನವನ್ನು ಬಳಸುವುದಾ, ಮೇಲಿನ ಎಲ್ಲವೂ ಅಂತ ಇದೆ. ನೋಡಿ, ಕೆಲವು ನಿಧಾನವಾಗಿ ಕಲಿಯೋರು ಸಾಮಾನ್ಯವಾಗಿ ನೋಡಿ ತುಂಬಾ ಪ್ರತಿಭಾವಂತರು ಯಾರಾದ್ರೆ ಅವ್ರ ಜೊತೆ ಕೂರಿಸ್ತಾರೆ, ಅವ್ರ ಜೊತೆ ಗುಂಪು ಮಾಡಿದ್ರೆ ಆ ಮಗುನು ಪ್ರತಿಭಾವಂತರೊಂದಿಗೆ ಮುಂದುವರಿತಾ ಹೋಗುತ್ತೆ ಅನ್ನುವಂಥದ್ದು. ಮತ್ತೆ ಕಾಲ ಕಾಲಕ್ಕೆ ಪುನರಾವರ್ತನೆ, ಪದೇ ಪದೇ ಅವ್ರಿಗೆ ಹೇಳ್ತಾ ಇರುವಂತ ನಿಧಾನವಾಗಿ ಕಲಿಯುವಂತ ಮಕ್ಕಳಿಗೆ ಅವಾಗ ಏನ್ ಮಾಡ್ತಾ ಹೋಗುತ್ತೆ, ಅದು ಸಹ ಕಲಿತಾ ಹೋಗುತ್ತೆ. ಜೊತೆಗೆ ಚಟುವಟಿಕೆ ವಿಧಾನಗಳಂತ ಸರಳ ಬೋಧನಾ ವಿಧಾನ ಬಳಸೋದ್ರಿಂದ ಸಹ ನಿಧಾನವಾಗಿ ಕಲಿಯೋರು ಕಲಿತಾ ಹೋಗ್ತಾರೆ. ಅದರಿಂದ ಆಪ್ಷನ್ ಡಿ ಮೇಲಿನ ಎಲ್ಲವೂ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಾವು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡೋಣ. ಪ್ರತಿಭಾವಂತ ಮಕ್ಕಳ ಬುದ್ಧಿ ಪ್ರಾಪ್ತಾಂಕ ಎಷ್ಟು ಅಂತ ಕೇಳಿದರೆ ನೂರ ನಲವತ್ತು ಮತ್ತು ಅದಕ್ಕಿಂತ ಹೆಚ್ಚಾಗಿದೆ, ನೂರು ಆಗಿರುತ್ತದೆ, ತೊಂಬತ್ತಕ್ಕಿಂತ ಹೆಚ್ಚಾಗಿರುತ್ತದೆ, ನೂರತ್ತು ಆಗಿರ್ತದೆ. ನೋಡಿ, ತೊಂಬತ್ತಕ್ಕಿಂತ ಹೆಚ್ಚಾಗಿರ್ತದೆ, ನೂರು ಆಗಿರ್ತದೆ ಅಂದ್ರೆ ಇದು ಸಾಮಾನ್ಯ ಮಕ್ಕಳದಾಗಿರುತ್ತೆ. ಸಾಮಾನ್ಯ ಮಕ್ಕಳಿಗಿಂತ ಒಂದು ಸ್ವಲ್ಪ ಬುದ್ಧಿಶಕ್ತಿಯನ್ನು ಹೊಂದಿದ್ದಾರೆ ಅಂತಂದ್ರೆ ಅವ್ರಿಗೆ ನೂರ ಹತ್ತು ಆಗಿರುತ್ತೆ. ಸಾಮಾನ್ಯವಾಗಿ ಪ್ರತಿಭಾವಂತ ಮಕ್ಕಳ ಬುದ್ಧಿ ಪ್ರಾಪ್ತಾಂಕ ನೂರ ನಲವತ್ತು ಮತ್ತೆ ಅದಕ್ಕಿಂತ ಹೆಚ್ಚಾಗಿರುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡೋಣ. ಮುಂದಿನ ಪ್ರಶ್ನೆ, ವೈಯಕ್ತಿಕ ಭಿನ್ನತೆಗಳ ಸ್ವರೂಪವನ್ನ ಈ ಕೆಳಗಿನ ಯಾವುದರ ಸಹಾಯದಿಂದ ವಿವರಿಸಬಹುದು ಅಂತ ಕೇಳಿದರೆ ವೃತ್ತಾಕಾರದಿಂದ, ಪೈನಕ್ಷೆಯಿಂದ, ಸಾಮಾನ್ಯ ಸಂಭವನೀಯ ರೇಖೆಯಿಂದ, ಆವೃತ್ತಿಯ ಆಲೇಖದಿಂದ ಅಂತ ಕೇಳಿದ್ದಾರೆ.
ನೋಡಿ, ವೈಯಕ್ತಿಕ ಭಿನ್ನತೆಗಳ ಸ್ವರೂಪ, ಒಬ್ಬೊಬ್ಬ ವ್ಯಕ್ತಿ ಒಬ್ಬೊಬ್ಬ ಮಗು ಒಂದೊಂದು ರೀತಿಯ ವೈಯಕ್ತಿಕ ಭಿನ್ನತೆಗಳನ್ನ ಹೊಂದಿರುತ್ತೆ. ಅದನ್ನ ಸಾಮಾನ್ಯ ಸಂಭವನೀಯ ರೇಖೆಯ ಮುಖಾಂತರ ವಿವರಣೆ ಮಾಡ್ತಾ ಹೋಗ್ಬೋದು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಇಬ್ಬರ ನಡುವೆ ಕಂಡುಬರುವ ವ್ಯತ್ಯಾಸಗಳು ಹೇಗಿರ್ತವೆ? ಅಂತರ ವೈಯಕ್ತಿಕ ಭಿನ್ನತೆಗಳಿರ್ತವ, ಅಂತರ್ಗತ ಭಿನ್ನತೆಗಳಿರ್ತವ, ಒಂದು ಮತ್ತೆ ಎರಡು ಸರಿ, ಯಾವುದು ಅಲ್ಲ ಅಂತ ಕೇಳ್ತಿದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಏನಾಗ್ತಾ ಹೋಗುತ್ತೆ? ಇಬ್ಬರು ವ್ಯಕ್ತಿಗಳ ನಡುವೆ ಕಂಡು ಬರುವಂತ ವ್ಯತ್ಯಾಸ ಯಾವಾಗ್ಲೂ ಸಹ ಅಂತರ್ ವೈಯಕ್ತಿಕ ಭಿನ್ನತೆಗಳಿರ್ತವೆ, ಒಬ್ಬೊಬ್ಬರಲ್ಲೂ ಒಂದೊಂದು ರೀತಿಯ ಭಿನ್ನತೆಗಳಿರ್ತಾ ಹೋಗ್ತವೆ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡೋಣ. ಮುಂದಿನ ಪ್ರಶ್ನೆ, ಸಾಮಾನ್ಯ ಮಕ್ಕಳು ಹಾಗೂ ಮಾನಸಿಕವಾಗಿ ಹಿಂದುಳಿದ ಮಕ್ಕಳು ಈ ಕೆಳಗಿನವುದರಲ್ಲಿ ವ್ಯತ್ಯಾಸ ಹೊಂದಿರುವುದಿಲ್ಲ. ಪದಸಂಪತ್ತು, ಸಮನ್ವಯತೆ, ದೈಹಿಕವಾಗಿ ಮಮತೆ. ನೋಡಿ, ಸಾಮಾನ್ಯ ಮಕ್ಕಳು ಹೇಗ್ ಬೆಳೆದಿರ್ತಾರೋ ಮಾನಸಿಕವಾಗಿ ಹಿಂದುಳಿದ ಮಕ್ಕಳು ಬೆಳವಣಿಗೆಯನ್ನ ಹೊಂದಿರ್ತಾರೆ. ಅಂದ್ರೆ ದೈಹಿಕವಾಗಿ ಅವರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಆಗಿರೋದಿಲ್ಲ. ಆದ್ರೆ ಪದ ಸಂಪತ್ತಿನಲ್ಲಿ ವ್ಯತ್ಯಾಸ ಆಗಿರುತ್ತೆ, ಸಮನ್ವಯತೆಯಲ್ಲಿ ವ್ಯತ್ಯಾಸ ಆಗಿರುತ್ತೆ, ಮಮತೆಯ ಕೊರತೆ ಅವ್ರಿಗಾಗಿರುತ್ತೆ. ಆದ್ರೆ ದೈಹಿಕವಾಗಿ ಅವರು ಯಾವುದೇ ರೀತಿಯ ವ್ಯತ್ಯಾಸವನ್ನ ಹೊಂದಿರೋದಿಲ್ಲ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡೋಣ. ಮುಂದಿನ ಪ್ರಶ್ನೆ, ಸಾಮಾನ್ಯವಾಗಿ ಬಾಲಾಪರಾಧಿ ಮಕ್ಕಳು ಏನಾಗಿರ್ತಾರೆ? ಸಮಾಜ ಸಮಾಜ ವಿರೋಧಿಗಳಾಗುತ್ತಾರೆ, ಜಗಳಗಂಟಿಗಳಾಗುತ್ತಾರೆ, ಅಸಹಕಾರ ಪ್ರವೃತ್ತಿಯವರು, ಸಾಮಾಜಿಕ ಜವಾಬ್ದಾರಿಯುಳ್ಳವರು ಅಂತ ಕೊಟ್ಟಿದ್ದಾರೆ. ನೋಡಿ, ಸಾಮಾನ್ಯವಾಗಿ ಬಾಲಾಪರಾಧಿ ಮಕ್ಕಳನ್ನು ನಾವು ಹಾಗೆ ಬಿಟ್ಟಿದ್ದೇ ಆದ್ರೆ ಏನಾಗ್ತದೆ ಅಂತಂದ್ರೆ ಅವರು ಸಮಾಜದ ವಿರೋಧಿಗಳಾಗ್ತಾರೆ. ಅದರಿಂದ ಏನ್ ಮಾಡ್ಬೇಕಂತ ಹೇಳಿದ್ರೆ ಈಗ ತಾನೇ ಬಾಲಾಪರಾಧಿಗಳಿಗೆ ಏನ್ ಮಾಡ್ಬೇಕು? ಪರಿವರ್ತನೆಯನ್ನ ಮಾಡ್ತಾ ಹೋಗ್ಬೇಕು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡೋಣ. ಮುಂದಿನ ಪ್ರಶ್ನೆ, ನಿಧಾನಗತಿಯಲ್ಲಿ ಕಲಿಯುವವರ ಮಾನಸಿಕ ತೊಂದರೆ ಅಂತ ಇದೆ. ಕೀಳಿರಿಮೆ, ವೈಯಕ್ತಿಕ ತೊಂದರೆ, ಅಂತರ್ವ್ಯಕ್ತಿ ಸಂಬಂಧಗಳ ಕೊರತೆ, ಮೇಲಿನ ಎಲ್ಲವೂ ಅಂತ ಇದೆ. ನಿಧಾನಗತಿಯಲ್ಲಿ ಕಲಿಯುವವರ ಮಾನಸಿಕವಾಗಿ ಏನ್ ತೊಂದರೆ ಆಗಿರುತ್ತೆ? ಅವ್ರಿಗೆ ಮಾನಸಿಕವಾಗಿ ಯಾಕೆ ತೊಂದರೆ ಆಗುತ್ತೆ ಅಂತಂದ್ರೆ, ಸೊ ನಾವು ಮನೆಗಳಲ್ಲಿ ಅವರಿಗೆ ಕೀಳಿರಿಮೆಯಿಂದ ನೋಡುವಂಥದ್ದು, ಅವರ ಮನೆತನವನ್ನೇ ಕೀಳಿರಿಮೆಯಿಂದ ನೋಡುವಂಥದ್ದು, ಇಲ್ಲ ಆ ಮಗುವನ್ನೇ ಕೀಳಿರಿಮೆಯಿಂದ ನೋಡುವಂಥದ್ದು. ವೈಯಕ್ತಿಕವಾಗಿ ತೊಂದರೆಗಳು ಇರ್ಬೋದು, ಅಂತರ್ವ್ಯಕ್ತಿಗಳ ಸಂಬಂಧದ ಜೊತೆ ಕೊರತೆ ಇರ್ಬೋದು. ಕೆಲವು ಮಕ್ಕಳು ತುಂಬಾ ನಿಧಾನವಾಗಿ ಮಾತಾಡ್ತಾ ಇರ್ತಾರೆ, ಯಾರ ಜೊತೆನೂ ಸೇರೋದಕ್ಕೆ ಇಷ್ಟಪಡೋದಿಲ್ಲ. ಅದು ಸಹ ನಿಧಾನವಾಗಿ ಕಲಿಯುವವರಿಗೆ ಒಂದು ಮಾನಸಿಕ ತೊಂದರೆ ಆಗ್ಬೋದು. ಯಾರು ಮಾತಾಡಿಲ್ಲ ಅಂತಂದ್ರೆ ಏನ್ ಮಾಡ್ತಾರೆ ಮಕ್ಕಳು, ಅವರನ್ನ ರೇಗಿಸ್ತಿರ್ತಾರೆ. ಅಂತಂದ್ರೆ ಅವಾಗೂ ಸಹ ಅವರು ಮಾನಸಿಕವಾಗಿ ತೊಂದರೆಗೆ ಒಳಪಡ್ತಾ ಹೋಗ್ತಾರೆ. ಆಪ್ಷನ್ ಡಿ ಮೇಲಿನ ಎಲ್ಲವೂ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಾವು ಮುಂದಿನ ಪ್ರಶ್ನೆಯ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ ಅಂದ್ರೆ ಪಾಸಿಟಿವ್ ಆಗಿದೆ ಅನ್ನೋದನ್ನ ನೋಡ್ಕೋಬೇಕು. ಬುದ್ಧಿವಂತ ವಿದ್ಯಾರ್ಥಿಗಳು ತಮ್ಮ ಸಹಪಾಠಿಗಳಿಂದ ಉತ್ತಮವಾಗಿ ಸ್ವೀಕೃತರಾಗುತ್ತಾರೆ. ವೈಯಕ್ತಿಕ ಭಿನ್ನತೆಗಳನ್ನು ಉಂಟು ಮಾಡುವಲ್ಲಿ ಅನುವಂಶೀಯತೆ ಪ್ರಮುಖ ಪಾತ್ರ ವಹಿಸುತ್ತದೆ. ಶಿಕ್ಷೆಗಳ ಮೂಲಕ ಅನಪೇಕ್ಷಿತ ವರ್ತನೆಗಳಲ್ಲಿ ಪರಿಣಾಮವಾಗಿ ಪರಿಣಾಮಕಾರಿಯಾಗಿ ನಿವಾರಿಸಬಹುದು. ಎಲ್ಲಾ ಬುದ್ಧಿವಂತ ಜನರು ಸೃಜನಶೀಲರು ಅಂತ ಇದೆ. ನೋಡಿ, ಇದು ಒಂಥರ ಎಲ್ಲಾ ಬುದ್ಧಿವಂತರು ಸೃಜನಶೀಲರು ಆಗಿರೋದಿಲ್ಲ, ಆದ್ರೆ ಎಲ್ಲಾ ಸೃಜನಶೀಲರು ಬುದ್ಧಿವಂತರು ಹಾಗೆ ಇರ್ತಾರೆ. ಸೊ ಇದು ಆಪ್ಷನ್ ಡಿ ಎನ್ನುವಂಥದ್ದು ಏನಿದೆ, ಸೊ ಇದು ಕಂಪ್ಲೀಟ್ಲಿ ರಾಂಗ್ ಸ್ಟೇಟ್ಮೆಂಟ್. ನೋಡಿ, ಯಾರು ಕ್ರಿಯೇಟಿವ್ ಆಗಿರ್ತಾರೋ ಅವ್ರು ಆಲ್ಮೋಸ್ಟ್ ಬುದ್ಧಿವಂತ ಇರ್ತಾರೆ, ಆದ್ರೆ ಎಲ್ಲಾ ಬುದ್ಧಿವಂತರು ಕ್ರಿಯೇಟಿವ್ ಆಗಿರೋದಿಲ್ಲ. ಸೊ ಇದು ರಾಂಗ್ ಆಪ್ಷನ್ ಆಗುತ್ತೆ. ಇನ್ನು ಶಿಕ್ಷೆಗಳ ಮೂಲಕ ಅನಪೇಕ್ಷಿತ ವರ್ತನೆ ತರುವಂತದ್ದು, ಇದು ಸಹ ರಾಂಗ್ ಆಗ್ತಾ ಹೋಗುತ್ತೆ. ಇನ್ನ ವೈಯಕ್ತಿಕ ಭಿನ್ನತೆಗಳನ್ನ ಉಂಟು ಮಾಡುವಲ್ಲಿ ಅನುವಂಶೀಯತೆ ಪ್ರಮುಖ ಪಾತ್ರ ವಹಿಸುತ್ತದೆ ಅಂತ ಇದೆ. ಸೊ ಇದು ಸರಿಯಾಗಿರುತ್ತೆ. ಏನಕ್ಕೆ ಅಂತಂದ್ರೆ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ವೈಯಕ್ತಿಕವಾಗಿರ್ತಾರೆ. ನಾವ್ ಈಗ ತಾನೇ ನೋಡಿದ್ವಿ, ವೈಯಕ್ತಿಕ ಭಿನ್ನತೆಗಳನ್ನು ಉಂಟು ಮಾಡುವಂಥದ್ದು ಅನುವಂಶೀಯತೆ ಮತ್ತು ಪರಿಸರ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಆಪ್ಷನ್ ಬಿ ಸರಿ ಇದೆ. ಇನ್ನ ಬುದ್ಧಿವಂತ ವಿದ್ಯಾರ್ಥಿಗಳು ತಮ್ಮ ಸಹಪಾಠಿಗಳಿಂದ ಉತ್ತಮವಾಗಿ ಸ್ವೀಕೃತರಾಗುತ್ತಾರೆ. ಎಲ್ಲರೂ ಸ್ವೀಕೃತ ಆಗಿರೋದಿಲ್ಲ. ಕೆಲವೊಂದು ಬುದ್ಧಿವಂತ ವ್ಯಕ್ತಿಗಳು ಏನ್ ಮಾಡ್ತಾರೆ, ತಾವೇ ಹೆಚ್ಚಾಗಿ ಓದ್ತೀವಿ ಅನ್ನುವಂಥ ಒಂದು ಆ ಒಂದು ಅಂತ ಒಂದು ಗುಣವನ್ನು ಹೊಂದಿರ್ತಾರೆ. ಆದ್ರೆ ಎಲ್ಲರೂ ಉತ್ತಮವಾಗಿ ಸ್ವೀಕೃತ ಆಗೋದಿಲ್ಲ. ಆಪ್ಷನ್ ಬಿ ಇದಕ್ಕೆ ನಿಖರವಾದ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನಾ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ವ್ಯಕ್ತಿ ಭಿನ್ನತೆಗೆ ಪರಿಸರದ ಕಾರಣವಾದ ಅಂಶವಾಗಿದೆ ಅಂತ ಕೇಳಿದರೆ ಆಹಾರ, ಸಂಸ್ಕೃತಿ, ವಾಯುಗುಣ, ಮೇಲಿನ ಎಲ್ಲವೂ ಅಂತ ಕೇಳಿದರೆ. ಒಬ್ಬ ವ್ಯಕ್ತಿಯ ಭಿನ್ನತೆಗೆ ನಾನೀಗ ತಾನೇ ಹೇಳಿದೆ, ಪರಿಸರನೂ ಕಾರಣ ಆಗುತ್ತೆ, ಅನುವಂಶೀಯತೆಯೂ ಕಾರಣ ಆಗುತ್ತೆ. ಆ ಪರಿಸರದ ಪ್ರಮುಖ ಕಾರಣಗಳೇನಾಗುತ್ತೆ, ಅವ್ರು ತಿನ್ನುವಂತಹ ಆಹಾರ ಆಗ್ಬೋದು, ಆ ಮಗು ಬೆಳೆಯುವಂತಹ ಸಂಸ್ಕೃತಿ ಆಗ್ಬೋದು, ಅಲ್ಲಿನ ವಾಯುಗುಣ ಆಗ್ಬೋದು, ಇವೆಲ್ಲವೂ ಸಹ ಒಂದು ಕಾರಣಗಳಾಗ್ತಾ ಹೋಗ್ತವೆ, ಅವು ಪರಿಣಾಮ ಬೀರ್ತಾ ಹೋಗ್ತವೆ ಮಗುವ ಮೇಲೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ನಿಧಾನವಾಗಿ ಕಲಿಯುವವರನ್ನ ಈಗೆಂದು ಕರೆಯುತ್ತಾರೆ ಅಂತ ಇದೆ. ಶೈಕ್ಷಣಿಕವಾಗಿ ಹಿಂದುಳಿದವರು, ಮಂದಗತಿಗಳು, ದಡ್ಡರು, ಮೇಲಿನ ಎಲ್ಲವೂ ಅಂತ ಇದೆ. ಸ್ನೇಹಿತರೆ, ಸರಿಯಾಗಿ ಗಮನಿಸಿ, ಈ ಮೂರನ್ನು ಸಹ ನಾವು ನಿಧಾನಗತಿಯಾಗಿ ಕಲಿಯುವಂತ ಮಕ್ಕಳನ್ನ ನಾವು ಏನು ನಿಧಾನವಾಗಿ ಕಲಿಯುವವರು ಅಂತಾನೆ ಹೇಳ್ತಾ ಹೋಗ್ತೀವಿ. ಆದ್ರೆ ಮಂದಗತಿಗಳು, ದಡ್ಡರು ಅಂತ ನಾವು ಕರೆದಾಗ ಏನಾಗುತ್ತೆ ಅಂತಂದ್ರೆ ಇವು ಋಣಾತ್ಮಕ ಪರಿಣಾಮವನ್ನ ಮಗು ಮಗುವಿನ ಮೇಲೆ ಬೀಳ್ತಾ ಹೋಗುತ್ತೆ. ಸೊ ಇವ್ರಿಗೆ ಏನಂತ ಕರೀಬಹುದು ಅಂತಂದ್ರೆ ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳು ಅಂತ ಕರೀತಾ ಹೋಗ್ತೀವಿ. ಸಾಮಾನ್ಯವಾಗಿ ನಾವೇನ್ ಮಾಡ್ತೀವಿ ಟೆಟ್ಟಲ್ಲಿ, ಸೊ ಈ ರೀತಿಯಾಗಿ ಆಪ್ಷನ್ ಕೊಟ್ಟಿದ್ರೆ ಅಂದ್ರೆ ಮೇಲಿನ ಎಲ್ಲವೂ ಅನ್ನೋದನ್ನ ನಾವು ಆನ್ಸರ್ ಮಾಡ್ತಾ ಹೋಗ್ತೀವಿ. ನೋಡಿ, ಮಗುವನ್ನ ನಾವು ಧನಾತ್ಮಕ ಶಾಬ್ದಿಕ ಅಭಿವರ್ಧನೆಯಿಂದ ನಾವು ಅವರಿಗೆ ಪ್ರೋತ್ಸಾಹವನ್ನ ಕೊಡ್ತಾ ಹೋಗ್ಬೇಕು. ಸೊ ಋಣಾತ್ಮಕವಾಗಿ ಅವರನ್ನ ಕರೆಯಬಾರದು. ಈಗೆಂದು ಕರೆಯುತ್ತಾರೆ ಅಂತಂದ್ರೆ ಅವರು ದಡ್ರು, ಅವ್ರು ಓದೋದಿಲ್ಲ, ಅವರು ಮಂದಗತಿಗಳು, ಅವ್ರಿಗೇನು ಕಲ್ಸಕ್ಕಾಗೋದಿಲ್ಲ, ಈ ರೀತಿಯಾಗಿ ಅನ್ಬಾರ್ದು. ಅವರು ಶೈಕ್ಷಣಿಕವಾಗಿ ಹಿಂದುಳಿದಿರೋ ಮಕ್ಕಳು ಅಂತ ಹೇಳ್ತಾ ಹೋಗ್ತೀವಿ ಅಷ್ಟೇ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಾವು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ನಿಧಾನವಾಗಿ ಕಲಿಯುವ ಮಕ್ಕಳು ಈ ಕೆಳಗಿನ ಯಾವ ಗುಣವನ್ನ ಹೊಂದಿರುತ್ತಾರೆ? ತರಗತಿಯಲ್ಲಿ ಮೇಲಿರಿಮೆಯನ್ನ ತೋರಿಸ್ತಾರೆ, ತರಗತಿಯಲ್ಲಿ ಕೀಳಿರಿಮೆಯನ್ನ ತೋರಿಸ್ತಾರೆ, ಪ್ರಶ್ನೆಗಳಿಗೆ ಉತ್ತರಿಸುವ ಕಾತುರದಲ್ಲಿರ್ತಾರೆ, ಶಿಕ್ಷಕರೊಂದಿಗೆ ವಿಷಯದ ಚರ್ಚೆ ಬಗ್ಗೆ ವಿಷಯದ ಬಗ್ಗೆ ಚರ್ಚೆ ನಡೆಸುತ್ತಾರೆ. ನೋಡಿ, ಪ್ರಶ್ನೆಗಳಿಗೆ ಉತ್ತರಿಸುವ ಕಾತರ ಮತ್ತೆ ಶಿಕ್ಷಕರೊಂದಿಗೆ ವಿಷಯದ ಬಗ್ಗೆ ಚರ್ಚೆ ನಡೆಸುವಂತವರು ಸಾಮಾನ್ಯವಾಗಿ ಪ್ರತಿಭಾವಂತ ಮಕ್ಕಳು ಮತ್ತೆ ಸೃಜನಶೀಲ ಮಕ್ಕಳ ಗುಣಲಕ್ಷಣಗಳು ಆಗ್ತಾ ಹೋಗ್ತವೆ. ಆದ್ರೆ ತರಗತಿಯಲ್ಲಿ ಮೇಲಿರುಮೆಯನ್ನ ಯಾರು ಪ್ರತಿಭಾವಂತ ಮಕ್ಕಳು ಇರ್ತಾರೋ ಅವ್ರು ತೋರಿಸ್ತಾ ಹೋಗ್ತಾರೆ. ಆದ್ರೆ ನಿಧಾನವಾಗಿ ಕಲಿಯುವ ಮಕ್ಕಳನ್ನು ಮಕ್ಕಳು ಸಾಮಾನ್ಯವಾಗಿ ತರಗತಿಯಲ್ಲಿ ಕೀಳಿರಿಮೆಯ ತೋರಿಸುವಂತ ಗುಣವನ್ನ ಹೊಂದಿರುತ್ತಾರೆ.
ಸೊ ನಾವು ಮುಂದಕ್ಕೆ ಬರೋದಿಲ್ಲ, ನಾವು ಯಾವುದೇ ರೀತಿಯಾಗಿ ಲೆಕ್ಕಗಳನ್ನ ಮಾಡೋದಿಲ್ಲ, ಯಾವುದೇ ರೀತಿಯಾಗಿ ಪ್ರಯೋಗಗಳನ್ನ ಮಾಡೋದಕ್ಕೆ ನಾವು ಮುಂದೆ ಬರೋದಿಲ್ಲ, ಒಂದು ವಾಕ್ಯವನ್ನು ಓದಂದ್ರೆ ಅವ್ರು ಯಾವುದೇ ರೀತಿಯಾಗಿ ಓದೋದಿಲ್ಲ. ಸೊ ಈ ರೀತಿಯಾಗಿ ತರಗತಿಯಲ್ಲಿ ಅವರು ಕೀಳಿರಿಮೆಯನ್ನ ತೋರಿಸ್ತಾರೆ, ಪ್ರತಿಯೊಂದಕ್ಕೂ ಹಿಂದೇಟನ್ನ ಹಾಕ್ತಾ ಇರ್ತಾರೆ. ಎಸ್, ನಮ್ಮ ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ನಿಧಾನವಾಗಿ ಕಲಿಯುವವರು ಸಾಧಾರಣ ವಿದ್ಯಾರ್ಥಿಗಳಿಗಿಂತ ಈ ಕೆಳಗಿನ ಯಾವ ಅಂಶದಲ್ಲಿ ಭಿನ್ನವಾಗಿರುತ್ತಾರೆ ಅಂತ ಕೇಳಿದರೆ ದೈಹಿಕ ಅಂಶ, ಮಾನಸಿಕ ಅಂಶ, ಭಾವನಾತ್ಮಕ ಅಂಶ, ಸಾಮಾಜಿಕ ಅಂಶ. ಈ ಎಲ್ಲಾ ಅಂಶಗಳ ಆಧಾರಿತವಾಗೂ ಭಿನ್ನವಾಗಿರ್ತಾರೆ. ಆದ್ರೆ ಕಲಿಕೆಗೆ ಸಂಬಂಧಿಸಿದಂತೆ ಯಾವುದರ ಆಧಾರಿತವಾಗಿ ಅಂತ ಕೇಳ್ತಿದ್ದಾರೆ ಅಂದ್ರೆ ಕಲಿಕೆಗೆ ಸಂಬಂಧಿಸಿದಂತೆ ಮಾನಸಿಕ ಅಂಶದ ಭಿನ್ನವಾಗಿರ್ತಾರೆ. ಹೇಗೆ ಭಿನ್ನವಾಗಿರ್ತಾರೆ ನೀವು ನೋಡ್ಬೋದು, ಅವರ ಗ್ರಹಿಕೆ ಕಡಿಮೆ ಇರುತ್ತೆ. ಪಾಠ ಟೀಚರ್ ಪಾಠ ಮಾಡ್ತಿದ್ದಾರೆ ಅಂತಂದ್ರೆ ನಿಧಾನವಾಗಿ ಕಲಿಯೋರು ಅಷ್ಟು ಬೇಗ ಕಲಿಯೋದಿಲ್ಲ. ಮತ್ತೆ ಅವರ ಸ್ಮರಣ ಶಕ್ತಿ ಸಹ ಕಡಿಮೆ ಆಗುತ್ತೆ. ಅವೆಲ್ಲ ಮಾನಸಿಕ ಅಂಶಗಳು ಬರ್ತಾ ಹೋಗ್ತವೆ. ಸ್ಮರಣಾ ಶಕ್ತಿ ಆಗಿರ್ಬೋದು, ಗ್ರಹಿಕೆ ಆಗಿರ್ಬೋದು, ಸಮಸ್ಯೆಗಳನ್ನ ಎದುರಿಸುವಂತದ್ದಾಗಿರ್ಬೋದು, ಇವೆಲ್ಲವೂ ಸಹ ಬದಲಾವಣೆಗಳು ಕಲಿಕೆಯಲ್ಲಿ ಕಂಡು ಬರ್ತಾ ಹೋಗುತ್ತೆ. ಅದು ಬರುವಂತದ್ದು ಮಾನಸಿಕ ಅಂಶದಲ್ಲಿ ಅವರು ಭಿನ್ನವಾಗಿರ್ತಾರೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ನಿಧಾನವಾಗಿ ಕಲಿಯುವವನಿಗೆ ಈ ಕೆಳಗಿನ ಯಾವ ಕಾರ್ಯಕ್ರಮ ಉತ್ತಮವಾದುದು ಅಂತ ಕೇಳಿದರೆ ಆತ್ಮವಿಶ್ವಾಸ ತುಂಬುವುದು, ಶಿಕ್ಷಿಸುವುದು, ಅವಹೇಳನ ಮಾಡುವುದು, ಶಿಸ್ತಿನ ಮೂಲಕ ಬೋಧಿಸುವುದು ಅಂತ ಇದೆ. ಸೊ ಯಾವ್ದನ್ನ ಕೊಡ್ಬೋದು? ಶಿಸ್ತು ಶಿಕ್ಷಿಸೋದು ತಪ್ಪು ಮಗುವಿಗೆ, ರೂಪ ಪರಿವರ್ತನೆ ಅವನ್ನ ಪರಿವರ್ತನೆ ಮಾಡ್ಬೇಕು. ಅವಹೇಳನ ಮಾಡುವಂತದ್ದಾಗಿರ್ಲಿ, ಶಿಸ್ತು ತುಂಬಾ ಶಿಸ್ತಿನ ಮುಖಾಂತರ ಕೂರ್ಸ್ಬಿಟ್ಟು ಕಲಿಯೋದಾದ್ರೆ ಮಗು ಏನಾಗುತ್ತೆ, ಅದು ಮೊದಲೇ ಕಲ್ತಿರೋದಿಲ್ಲ. ಸೊ ನಾವು ತುಂಬಾ ಶಿಸ್ತನ್ನ ಇರ್ತಾ ಇದೀವಿ ಅಂತಂದ್ರೆ ಮಗು ಅದು ಕಲಿಯೋದು ಸಹ ಇಲ್ಲ. ಆದ್ರೆ ಅವನಿಗೆ ಆತ್ಮವಿಶ್ವಾಸವನ್ನ ತುಂಬಬೇಕು. ನೀನ್ ಕಲಿತೀಯ ಕಲಿ ಎನ್ನುವಂತ ಒಂದು ಧನಾತ್ಮಕವಾಗಿ ಆತ್ಮವಿಶ್ವಾಸವನ್ನು ತುಂಬಿದಾಗ ಏನಾಗ್ತಾ ಹೋಗುತ್ತೆ, ಮಗು ಕಲಿತಾ ಹೋಗುತ್ತೆ. ಸೊ ಅದು ನಿಧಾನವಾಗಿ ಕಲಿಯುವವರಿಗೆ ಒಂದು ಉತ್ತಮವಾದ ಕಾರ್ಯಕ್ರಮ ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ, ಒಂದು ಮನೆಯಲ್ಲಿ ಎಲ್ಲಾ ಮಕ್ಕಳು ಹಿಂದುಳಿದಿರಲು ಈ ಕೆಳಗಿನ ಯಾವ ಕಾರ್ಯಕ್ರಮವು ಹೆಚ್ಚು ಪರಿಣಾಮಕಾರಿಯಾಗಿದೆ? ಅನುವಂಶೀಯತೆ, ಪೋಷಕರ ಅನಕ್ಷರತೆ, ಪೋಷಕರ ಬಡತನ, ಮೇಲಿನ ಎಲ್ಲವೂ ಅಂತ ಇದೆ. ಮೇಲಿನ ಎಲ್ಲವೂ ಇದಕ್ಕೆ ಸರಿ. ಯಾಕೆ? ಒಂದು ಮನೆಯಲ್ಲಿ ಒಂದು ನಾಲ್ಕೈದು ಜನ ಮಕ್ಕಳಿದ್ದಾರೆ, ಎಲ್ಲಾ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿತಾ ಇದ್ದಾರೆ ಅಂತಂದ್ರೆ ಒಂದು ಅವರ ಒಂದು ಅನುವಂಶೀಯತೆ ಆಗಿರ್ಬೋದು. ಇಲ್ಲ ಅಂತಂದ್ರೆ ಪೋಷಕರು ಅನಕ್ಷರಸ್ಥರಾಗಿದ್ದು ಕಲಿಕೆಯೆಲ್ಲ ಏನು ಉಪಯೋಗ ಇಲ್ಲ ಅಂತ ಹೇಳಿ ಎಲ್ಲಾ ಮಕ್ಕಳನ್ನು ಹಿಂದುಳಿದೆ ಹಿಂದುಳಿಯೋಕೆ ಅದು ಕಾರಣ ಆಗಿರ್ಬೋದು. ಇನ್ನೊಂದು ಪೋಷಕರ ಬಡತನವೂ ಆಗಿರ್ಬೋದು, ಪೋಷಕರ ಬಡತನದಿಂದ ಓದಿಸದೇನೋ ಇರಬಹುದು. ಸೊ ಈ ಮೇಲಿನ ಎಲ್ಲವೂ ಇದಕ್ಕೆ ಸರಿಯಾದ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಅಸಾಮಾನ್ಯ. ನೋಡಿ, ಇಲ್ಲಿ ಈ ಪ್ರಶ್ನೆ ಸ್ವಲ್ಪ ಅರ್ಥಗರ್ಭಿತವಾಗಿ ಯೋಚನೆ ಮಾಡಿ. ಅಸಾಮಾನ್ಯ ಅಥವಾ ವಿನಾಯಿತಿ ಮಕ್ಕಳು ಎಂಬ ಪದವು ಈ ಅರ್ಥವನ್ನ ಸೂಚಿಸುತ್ತದೆ. ಹೆಚ್ಚು ಪ್ರತಿಭೆಯುಳ್ಳ ಮಕ್ಕಳನ್ನ, ಬುದ್ಧಿಶಕ್ತಿಯಲ್ಲಿ ಹಿಂದುಳಿದಿರುವ ಮಕ್ಕಳನ್ನ, ಕಲಿಕೆಯಲ್ಲಿ ನ್ಯೂನತೆ ಇರುವ ಮಕ್ಕಳನ್ನ, ಹೆಚ್ಚಿನ ಪ್ರತಿಭೆಯುಳ್ಳ ಹಾಗೂ ಬುದ್ಧಿಶಕ್ತಿಯಲ್ಲಿರುವ ಎರಡು ಗುಂಪಿನ ಮಕ್ಕಳನ್ನ ಅಂತ ಇದೆ. ನೋಡಿ, ಇದನ್ನ ನಾವು ಎರಡು ರೀತಿಯಾಗಿ ಅರ್ಥೈಸ್ಬೋದು. ಸೊ ಮೊದಲನೇ ರೀತಿಯಾಗಿ ಯಾವ ರೀತಿಯಾಗಿ ಅರ್ಥೈಸ್ಬೋದು ಅಂತ ನಾನು ಹೇಳ್ತಾ ಹೋಗ್ತೀನಿ. ಸೊ ಇದಕ್ಕೆ ಸಂಬಂಧಿಸಿದಂತೆ ಆನ್ಸರ್ ಏನ್ ಬರ್ತಾ ಹೋಗುತ್ತೆ ಅನ್ನುವಂಥದ್ದು. ನೋಡಿ, ನಾವು ಈ ವಿನಾಯಿತ ಮಕ್ಕಳನ್ನು ತೆಗೆದುಬಿಡಿ.
ಅಸಾಮಾನ್ಯ ಮಕ್ಕಳು ಎಂಬ ಪದವು ಯಾವ ಅರ್ಥವನ್ನು ಸೂಚಿಸುತ್ತೆ? ನಾವು ಎರಡು ರೀತಿಯಾಗಿ ಅಸಾಮಾನ್ಯವಾಗಿ ನಾನಾ ಅರ್ಥಗಳನ್ನು ನೋಡ್ಬೋದು. ಅಸಾಮಾನ್ಯ ಅಂತಂದ್ರೆ ಯಾವಾಗ ನೋಡ್ಬೋದು? ಅವ್ನ್ ಬಿಡಪ್ಪ, ಅವನು ಅಸಾಮಾನ್ಯ, ಚೆನ್ನಾಗಿ ಓದ್ತಾನೆ ಅಂತಾನೆ ಹೇಳ್ಬೋದು. ಅಂದ್ರೆ ಹೆಚ್ಚಿನ ಪ್ರತಿಭೆ ಉಳ್ಳಂತ ಮಕ್ಕಳಿಗೂ ಸಹ ನಾವು ಅಸಾಮಾನ್ಯ ಅಂತ ಹೇಳ್ಬೋದು. ಅವನು ಎಲ್ರಿಗಿಂತ ಡಿಫ್ರೆಂಟ್ ಆಗಿದ್ದಾನೆ, ಏನು ಕಲಿತಾನೆ ಇಲ್ಲ ಅವನು ಅಂತಾನೆ ಹೇಳ್ಬೋದು. ಅಂದ್ರೆ ಹೆಚ್ಚಿನ ಪ್ರತಿಭೆಯುಳ್ಳ ಬುದ್ಧಿಶಕ್ತಿಯಲ್ಲಿ ಹಿಂದಿರುವ ಎರಡೂ ಗುಂಪಿನ ಮಕ್ಕಳಿಗೆ ನಾವು ಅಸಾಮಾನ್ಯ ಅಂತ ಕರೀಬೋದು. ಓಕೆ, ನಾನೀಗ ಯಾವ್ದ್ರ ಬಗ್ಗೆ ಮಾತಾಡಿದೆ? ಅಸಾಮಾನ್ಯದ ಬಗ್ಗೆ ಮಾತಾಡಿದೆ. ಸೊ ನಾವೀಗ ಯಾವ್ದ್ರ ಬಗ್ಗೆ ಮಾತಾಡೋಣ ಅಂತಂದ್ರೆ ವಿನಾಯಿತ ಮಕ್ಕಳ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಈಗ ನಾವು ಅಸಾಮಾನ್ಯದ ಬಗ್ಗೆ ತೆಗೆದು ವಿನಾಯಿತ ಮಕ್ಕಳು. ಸೊ ನಾವು ಹೆಸರಲ್ಲೇ ಇದೆ, ಅವರಿಗೆ ವಿನಾಯಿತಿಯನ್ನ ಕೊಡಬೇಕು. ಯಾರ ಆ ವಿನಾಯಿತ ಮಕ್ಕಳು? ಬುದ್ಧಿಶಕ್ತಿಯಲ್ಲಿ ಹಿಂದಿರುವ ಮಕ್ಕಳಿಗೆ ನಾವು ವಿನಾಯಿತ ಮಕ್ಕಳು ಅಂತ ಕರಿತೀವಿ. ನೋಡಿ, ಕನ್ನಡದಲ್ಲಿ ಅರ್ಥಗಳ ಅರ್ಥಗರ್ಭಿತವಾಗಿ ಯೋಚನೆ ಮಾಡಿದಾಗ ಒಂದೊಂದಕ್ಕೆ ಒಂದೊಂದು ರೀತಿ ಆನ್ಸರ್ ಬರ್ತಾ ಹೋಗುತ್ತೆ. ಸೊ ಹಾಗಾದ್ರೆ ನಾವಿಲ್ಲಿ ಬಿ ಹಾಕ್ಬೇಕಾ ಡಿ ಹಾಕ್ಬೇಕಂತಂದ್ರೆ ಸಾಮಾನ್ಯವಾಗಿ ಈ ರೀತಿಯ ಪ್ರಶ್ನೆಗಳನ್ನ ಕೊಟ್ಟಾಗ ನಿಮಗೆ ಗ್ರೇಸ್ ಮಾರ್ಕ್ಸ್ ಅನ್ನ ಕೊಡ್ತಾರೆ. ಸೊ ಇದಕ್ಕೆ ಬಿ ಮತ್ತೆ ಡಿ ಎರಡು ಸರಿ ಆಗ್ತಾ ಹೋಗುತ್ತೆ. ಯಾವ್ದಕ್ಕೆ ಸಂಬಂಧಿಸಿದಂತೆ ನಾವೀಗ ಅಸಾಮಾನ್ಯ ಅನ್ಕೊಂಡ್ರೆ ಡಿ ಸರಿ ಉತ್ತರ, ವಿನಾಯಿತ ಮಕ್ಕಳು ಅಂತಂದ್ರೆ ಬಿ ಸರಿ ಉತ್ತರ. ಸೊ ಆಲ್ಮೋಸ್ಟ್ ನಾವೇನ್ ಮಾಡ್ತೀವಿ, ಇಲ್ಲ ಡಿ ಹಾಕಿರ್ತೀವಿ, ಇಲ್ಲ ಬಿ ಅನ್ನ ಹಾಕಿರ್ತೀವಿ. ಸಾಮಾನ್ಯವಾಗಿ ಬಿ ಅನ್ನುವಂಥದ್ದು ಉತ್ತರ ಆಗ್ತಾ ಹೋಗುತ್ತೆ. ಆದ್ರೆ ಸಾಮಾನ್ಯವಾಗಿ ಬಿ ಮತ್ತೆ ಡಿ ಎರಡು ಉತ್ತರ ಆಗ್ತಾ ಹೋಗ್ತವೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪ್ರತಿಭಾವಂತ ಮಗುವು ಈ ಕೆಳಗಿನ ಯಾವ ಲಕ್ಷಣಗಳನ್ನ ಹೊಂದಿರುತ್ತದೆ? ಭಾಷಾ ಸಾಮರ್ಥ್ಯ, ಅಭಿವ್ಯಕ್ತ ಸಾಮರ್ಥ್ಯ ಹೆಚ್ಚಾಗಿರುತ್ತದೆ, ಅಮೂರ್ತ ಆಲೋಚನೆ ಹೆಚ್ಚಾಗಿರುತ್ತದೆ, ಮೇಲಿನ ಎಲ್ಲವೂ ಅಂತ ಕೇಳ್ತಿದ್ದಾರೆ. ನೋಡಿ, ಒಬ್ಬ ಪ್ರತಿಭಾವಂತ ಮಗು ಅಂತಂದ್ರೆ ಅದು ಎಲ್ಲದರಲ್ಲೂ ಸಹ ಮುಂದೆ ಇರುತ್ತೆ. ಭಾಷಾ ಸಾಮರ್ಥ್ಯದಲ್ಲೂ ಮುಂದೆ ಇರುತ್ತೆ, ಅಭಿವ್ಯಕ್ತ ಅಭಿವ್ಯಕ್ತ ಮಾಡುವಂತದ್ದು ಸಹ ಸಾಮರ್ಥ್ಯದಲ್ಲೂ ಮುಂದೆ ಇರುತ್ತೆ, ಆಲೋಚನೆ ಮಾಡುವಂತ ಸಾಮರ್ಥ್ಯದಲ್ಲೂ ಅದು ಹೆಚ್ಚಾಗಿರುತ್ತೆ. ಮೇಲಿನ ಎಲ್ಲವೂ ಇದಕ್ಕೆ ಸರಿಯಾದ ಉತ್ತರ ಹಾಕ್ತಾ ಹೋಗುತ್ತೆ. ಎಸ್, ಇನ್ನ ನೋಡಿ, ನಾವು ಇಷ್ಟೊತ್ತು ಮಾತಾಡ್ತಿರುವಂತದ್ದು ಪ್ರತಿಭಾವಂತ ಮಕ್ಕಳು ಮತ್ತೆ ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳು. ಇನ್ನು ನಾವು ಸೃಜನಶೀಲ ಮಕ್ಕಳಿಗೆ ಇನ್ನ ಹೋಗಿಲ್ಲ. ಮೇ ಬಿ ಇದರಲ್ಲೇ ಬರುತ್ತಾ ಇಲ್ಲ ಭಾಗ ಎರಡರಲ್ಲಿ ಬರುತ್ತಾ ಅನ್ನೋದು ಮುಂದೆ ನೋಡ್ತಾ ಹೋಗೋಣ. ಪ್ರತಿಭಾವಂತರಿಗೆ ಸೂಕ್ತವಾದ ಬೋಧನಾ ವಿಧಾನ. ನೋಡಿ, ಇದು ಸಹ ಮತ್ತೆ ಪ್ರತಿಭಾವಂತ ಮಕ್ಕಳ ಬಗ್ಗೆನೇ ಬಂತು. ಅನ್ವೇಷಣಾ ವಿಧಾನ, ಯೋಜನಾ ಪದ್ಧತಿ, ವಿಶ್ಲೇಷಣಾ ವಿಧಾನ, ಮೇಲಿನ ಎಲ್ಲವೂ. ನೋಡಿ, ಎಲ್ಲಾ ವಿಧಾನಗಳನ್ನು ಕೊಡ್ಬೇಕು ಅವ್ರಿಗೆ. ಅನ್ವೇಷಣಾ ವಿಧಾನನೂ ತುಂಬಾ ಇಂಪಾರ್ಟೆನ್ಸ್ ಆಗ್ತಾ ಹೋಗುತ್ತೆ, ಯೋಜನಾ ಪದ್ಧತಿಗಳು ಸಹ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ, ವಿಶ್ಲೇಷಣಾ ವಿಧಾನಗಳು ಸಹ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಆಪ್ಷನ್ ಡಿ ಮೇಲಿನ ಎಲ್ಲವೂ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನಾವು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಎಸ್, ಇದನ್ನ ಈಗಾಗಲೇ ಚರ್ಚೆ ಮಾಡಿದ್ವಿ. ವೇಗವರ್ಧನೆ ಎಂದರೆ ನೋಡಿ, ಇದನ್ನ ಟಿ ಇ ಟಿಯಲ್ಲಿ ಸುಮಾರು ಒಂದ್ ಎರಡು ಮೂರು ಸಲ ಕೇಳಿದರೆ. ವೇಗವರ್ಧನೆ ಅಂತಂದ್ರೆ ಇದು ಪ್ರತಿಭಾನ್ವಿತ ಮಕ್ಕಳಿಗೆ ಕೊಡುವಂತದ್ದು. ಮುಂಬಡ್ತಿ, ಹಿಂಬಡ್ತಿ, ವರ್ಗಾವಣೆ, ಹಿನ್ನಡೆ ಅಂತ ಇದೆ. ಮಕ್ಕಳಿಗೆ ಮುಂಬಡ್ತಿಯನ್ನ ಕೊಡುವಂತದ್ದು, ಮುಂದಿನ ತರಗತಿಗಳಿಗೆ ಬಡ್ತಿಯನ್ನ ಕೊಡುವುದಕ್ಕೆ ನಾವು ವೇಗವರ್ಧನೆ ಅಂತ ಕರಿತೀವಿ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಈ ಕೆಳಗಿನ ಯಾವುದು ಪ್ರತಿಭಾವಂತರಿಗಾಗಿ ಪ್ರಾರಂಭಿಸಿದ ಪ್ರತ್ಯೇಕ ಶಾಲೆಯಲ್ಲ ಅಂತ ಕೇಳಿದ್ದಾರೆ. ಮೊರಾರ್ಜಿ ದೇಸಾಯಿ ಶಾಲೆಗಳು, ಕೇಂದ್ರೀಯ ನವೋ ಕೇಂದ್ರೀಯ ವಿದ್ಯಾಲಯಗಳು, ನವೋದಯ, ಸರ್ಕಾರಿ ಶಾಲೆಗಳು ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಯಾವ್ದಾಗುತ್ತೆ? ಯಾವುದು ಪ್ರತಿಭಾವಂತರಿಗಾಗಿ ಪ್ರಾರಂಭಿಸಿದ ಪ್ರತ್ಯೇಕ ಶಾಲೆ ಎಲ್ಲ ಅಂತ ಕೇಳಿದ್ದಾರೆ. ನೋಡಿ, ಮೊರಾರ್ಜಿ ದೇಸಾಯಿ ಶಾಲೆಗಳು, ಪ್ರತಿಭಾವಂತರಿಗೆ ಪ್ರಾರಂಭ ಮಾಡಿರುವಂತದ್ದು. ಕೇಂದ್ರೀಯ ವಿದ್ಯಾಲಯಗಳು ಸಹ ಅಷ್ಟೇ ಪ್ರತಿಭಾವಂತರಿಗೆ, ನವೋದಯ ಶಾಲೆಗಳು ಪ್ರತಿಭಾವಂತರಿಗೆ. ಆದ್ರೆ ಸರ್ಕಾರಿ ಶಾಲೆಗಳು ಪ್ರತಿಯೊಬ್ಬ ವಿದ್ಯಾರ್ಥಿಗೂ, ಕೇವಲ ಪ್ರತಿಭಾವಂತರಿಗಲ್ಲ, ಅಲ್ಲಿ ಪ್ರತಿಭಾವಂತರು ಇರ್ತಾರೆ, ಸೃಜನಶೀಲರು ಇರ್ತಾರೆ, ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳು ಇರ್ತಾರೆ, ಅವರಿಗೆ ಸಂಬಂಧಿಸಿರುವಂತದ್ದು ಸರ್ಕಾರಿ ಶಾಲೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪ್ರತಿಭಾವಂತರನ್ನ ಈ ಕೆಳಗಿನ ಯಾವ ವಿಧಾನದಿಂದ ಪತ್ತೆ ಹಚ್ಚಲಾಗುತ್ತೆ? ಸಂದರ್ಶನ, ವೀಕ್ಷಣೆ, ಶೈಕ್ಷಣಿಕ ಸಾಧನೆ, ಮೇಲಿನ ಎಲ್ಲವೂ ಅಂತ ಇದೆ. ನೋಡಿ, ಒಬ್ಬ ಪ್ರತಿಭಾವಂತ ಮಗು ಅಂತಂದ್ರೆ ಅವನ ಅವನ ಗುಣವನ್ನ ನೋಡಿದ ತಕ್ಷಣ ಅನ್ಸ್ಬಿಡುತ್ತೆ, ಓಕೆ, ಅವರ ಒಂದು ಅವರ ಒಂದು ಯಾವ ರೀತಿ ನಡವಳಿಕೆ ಮಾಡ್ತಾ ಇದ್ದಾರೆ, ಅವ್ರನ್ನ ವೀಕ್ಷಣೆ ಮಾಡೋದ್ರ ಮುಖಾಂತರ ಆಗಿರ್ಬೋದು, ಅವ್ರನ್ನ ಇಂಟರ್ವ್ಯೂ ಮಾಡೋದ್ರ ಮುಖಾಂತರ ಆಗಿರ್ಬೋದು, ಅವ್ರನ್ನ ಅವ್ರ ಜೊತೆ ಸಂವಹನ ನಡೆಸೋದಾಗಿರ್ಬೋದು, ಅವರ ಶೈಕ್ಷಣಿಕ ಸಾಧನೆಗಳನ್ನು ನೋಡೋದಾಗಿರ್ಬೋದು, ಅವುಗಳೆಲ್ಲರಲ್ಲೂ ಸಹ ಅವರು ಹೆಚ್ಚಿನ ಒಂದು ಆ, ಶೈಕ್ಷಣಿಕ ಸಾಧನೆಯನ್ನ ಕೊಡ್ತಾ ಹೋಗಿರ್ತಾರೆ. ಅದರಿಂದ ಆಪ್ಷನ್ ಡಿ ಮೇಲಿನ ಎಲ್ಲವೂ ಎನ್ನುವಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್ ಸ್ನೇಹಿತರೆ, ಯಾರೆಲ್ಲ ಯಾರೆಲ್ಲ ಈ ವಿಡಿಯೋ ನೋಡ್ತೀರಿ, ನಿಮ್ಗೆ ಈ ಮಾಹಿತಿ ಇಷ್ಟ ಆಗ್ತಿದೆ, ಜಸ್ಟ್ ಈ ವಿಡಿಯೋಗೊಂದು ಲೈಕ್ ಕೊಡ್ತಾ ಹೋಗಿ. ಹೆಚ್ಚಿನ ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮಾನಸಿಕವಾಗಿ ಹಿಂದುಳಿಯಲು ಈ ಕೆಳಗಿನ ಯಾವುದು ಅನುವಂಶೀಯ ಕಾರಣವಾಗಿದೆ? ಮಾದಕ ವಸ್ತುಗಳ ಸೇವೆ, ಅಪೌಷ್ಟಿಕ ಆಹಾರ ಸೇವನೆ, ಸೋದರ ಸಂಬಂಧಿಗಳಲ್ಲಿ ವಿವಾಹ, ಅಪಘಾತಗಳು ಮತ್ತೆ ಆಘಾತಗಳು. ಮಾನಸಿಕವಾಗಿ ಹಿಂದುಳಿಯಲು ಈ ಕೆಳಗಿನ ಯಾವುದು ಅನುವಂಶೀಯ ಕಾರಣವಾಗಿದೆ? ಅವರು ಮೆಂಟ್ ಏನು ಮಾನಸಿಕವಾಗಿ ಹಿಂದುಳಿಬೇಕು ಅಂತಂತಂದ್ರೆ ಅದ್ರಲ್ಲಿ ಕೊಟ್ಟಿರುವಂತದ್ದು ಇನ್ನೊಂದು ಪಾಯಿಂಟ್ ಕೊಟ್ಟಿದ್ದಾನೆ, ಅನುವಂಶೀಯವಾಗಿ ಯಾವ್ದು ಕಾರಣ ಆಗ್ತಾ ಹೋಗುತ್ತೆ? ಮಾದಕ ವಸ್ತುಗಳ ಸೇವೆ, ಸೊ ಇದು ರಾಂಗ್ ಆಗುತ್ತೆ. ಅಪೌಷ್ಟಿಕ ಆಹಾರ ಸೇವನೆ, ಇದು ಸಹ, ಇವೆಲ್ಲವೂ ಪರಿಸರಕ್ಕೆ ಸಂಬಂಧಿಸಿರುವಂತದ್ದು. ನೀವು ಈಗ ತಾನೇ ನೋಡಿದ್ವಲ್ವಾ, ಆಹಾರ ಪರಿಸರಕ್ಕೆ ಸಂಬಂಧಿಸಿರುವಂತದ್ದು. ಮಾದಕ ವಸ್ತುಗಳ ಸೇವೆ ಅವನಿಗೆ ಸಂಬಂಧಿಸಿದಂತ, ಆ ವ್ಯಕ್ತಿಯ ಆ ವ್ಯಕ್ತಿಗೆ ಸಂಬಂಧಿಸಿದಂದ್ರೆ ಪರಿಸರಕ್ಕೆ ಸಂಬಂಧಿಸಿರುವಂತದ್ದು. ಅಪಘಾತಗಳು ಆಘಾತಗಳು ಅಷ್ಟೇ, ಅದು ಪರಿಸರ ಪರಿಸರಕ್ಕೆ ಸಂಬಂಧಿಸಿದ್ದಾಗಿದೆ. ಆದ್ರೆ ಸೋದರ ಸಂಬಂಧಿಗಳಲ್ಲಿ ವಿವಾಹಗಳು ಮಾಡಿದಾಗ ಏನಾಗ್ತಾ ಹೋಗ್ತವೆ, ಮಕ್ಕಳು ಕೆಲವೊಮ್ಮೆ ಮಾನಸಿಕವಾಗಿ ಹಿಂದುಳಿಯಬಹುದು. ಇದೊಂದು ಅನುವಂಶೀಯ ಕಾರಣವಾಗಿದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಪರಾವಲಂಬಿ ಗುಣ ಪ್ರತಿಯೊಂದಕ್ಕೂ ಇನ್ನೊಬ್ಬರನ್ನು ಅವಲಂಬನೆ ಕಂಡು ಬರುವುದು ಮಂಕರಲ್ಲಿ, ಮುದ್ದುಗಳಲ್ಲಿ, ಮೂಡರಲ್ಲಿ, ನಿಧಾನವಾಗಿ ಕಲಿಯುವರಲ್ಲಿ ಅಂತ ಇದೆ. ಪರಾವಲಂಬಿ ಗುಣ, ಬೇರೆಯವರ ಮೇಲೆ ಅವಲಂಬಿತ ಆಗಿರುವಂತ ಗುಣ, ಪ್ರತಿಯೊಂದಕ್ಕೂ ಇನ್ನೊಬ್ಬರ ಮೇಲೆ ಅವಲಂಬಿತ ಆಗಿರುವಂತದನ್ನ ನಾವು ಯಾರನ್ನ ಕರಿತೀವಿ ನೋಡಿ, ಕೊಟ್ಟಿರುವಂತಹ ಆಪ್ಷನ್ ಅಲ್ಲಿ ಎಲ್ಲರೂ ಅದೇ ಒಂದು ಉತ್ತರವನ್ನ ಕೊಡ್ತಾ ಹೋಗುತ್ತೆ, ಮಂಕ, ಮುದ್ದು, ಮೂಡ, ನಿಧಾನವಾಗಿ ಕಲಿಯುವಂತದ್ದು. ಆದ್ರೆ ನಾವು ಎಂತ ಶಬ್ದವನ್ನ ಬಳಸಬೇಕು? ಧನಾತ್ಮಕ ಶಾಬ್ದಿಕ ಶಬ್ದವನ್ನೇ ಬಳಸಬೇಕು. ನಿಧಾನವಾಗಿ ಕಲಿಯುವವರಲ್ಲಿ ಇದಕ್ಕೆ ಸರಿಯಾದ ಉತ್ತರ ಹಾಕ್ತಾ ಹೋಗುತ್ತೆ. ಎಸ್, ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮಾನಸಿಕವಾಗಿ ಹಿಂದುಳಿದ ಮಗುವಿಗೆ ಶಿಕ್ಷಣ ನೀಡಲು ಶಿಕ್ಷಕರ ಈ ಕೆಳಗಿನ ಯಾವ ಅಂಶ ಅತ್ಯವಶ್ಯಕ? ಶಿಕ್ಷಕರ ಬಗ್ಗೆಯಲ್ಲಿ ಶಿಕ್ಷಕರಲ್ಲಿ ಯಾವ ಅಂಶ ಇರಬೇಕು? ಅತಿ ಹೆಚ್ಚಿನ ವಿದ್ಯಾರ್ಹತೆ ಹೊಂದಿರಬೇಕಾ? ಬಹುಮಾನ ಪ್ರಶಸ್ತಿ ಪಡೆದಿರಬೇಕಾ? ಪ್ರೀತಿ ಮಾನವೀಯ ಗುಣಗಳನ್ನು ಹೊಂದಿರಬೇಕಾ? ಹೆಚ್ಚು ಸೇವಾ ಅನುಭವವನ್ನು ಹೊಂದಿರಬೇಕಾ? ಮಾನಸಿಕವಾಗಿ ಮಗು ಹಿಂದುಳಿತಾ ಇದೆ ಅಂತಂತಂದ್ರೆ ಮಗುವಿಗೆ ಏನ್ ಕೊಡ್ಬೇಕು ನಾವು? ಮಗುವಿಗೆ ಒಂದು ಮಾನವೀಯತೆ ದೃಷ್ಟಿಯಿಂದ ಅವ್ರನ್ನ ಸರಿಯಾಗಿ ನೋಡ್ಕೋಬೇಕು, ಉತ್ತಮವಾಗಿ ಅವರಿಗೆ ಪ್ರೋತ್ಸಾಹವನ್ನ ಕೊಡುವಂತಿರಬೇಕು. ಅಂತಂದ್ರೆ ಅವರು ಹೆಚ್ಚಿನ ವಿದ್ಯಾರ್ಹತೆ ಹೊಂದಿರಬೇಕು ಅಂತಲ್ಲ, ಹೆಚ್ಚಿನ ಬಹುಮಾನ ಪ್ರಶಸ್ತಿಗಳನ್ನು ಪಡೆದಿರಬೇಕಂತಲ್ಲ, ಹೆಚ್ಚಿನ ಸೇವಾ ಅನುಭವಗಳನ್ನು ಪಡೆದಿರಬೇಕಂತಲ್ಲ, ಪ್ರೀತಿ ಮತ್ತು ಮಾನವೀಯ ಗುಣಗಳನ್ನು ಹೊಂದಿದ್ರೆ ಆ ಮಗುವಿಗೆ, ಮಾನಸಿಕ ಹಿಂದುಳಿದಾಗಿರುವಂತ ಮಗುವಿಗೆ ಶಿಕ್ಷಣ ನೀಡೋದಕ್ಕೆ ಇಂಥ ಶಿಕ್ಷಕರು ತುಂಬಾ ಅವಶ್ಯಕತೆ ಇರ್ತಾರೆ. ಅದರಿಂದ ಸಾಮಾನ್ಯವಾಗಿ ಶಿಕ್ಷಕರಲ್ಲೂ ಸಹ ನೈತಿಕ ಮೌಲ್ಯಗಳು ಹೆಚ್ಚಾಗಿರಬೇಕು. ಪ್ರೀತಿ, ಮಾನವೀಯ ಗುಣ, ಸೊ ಇವುಗಳೆಲ್ಲವೂ ಸಹ ಹೆಚ್ಚಾಗ್ತಾ ಹೋಗ್ಬೇಕಾಗತ್ತೆ. ಏನಕ್ಕೆ ಸಾಮಾನ್ಯವಾಗಿ ನಾವು ಶಾಲೆಯಲ್ಲಿ ಮಾನಸಿಕವಾಗಿ ಹಿಂದುಳಿದ ಮಕ್ಕಳನ್ನ ನಾವು ಸಾಮಾನ್ಯವಾಗಿ ಕಾಣ್ತೀವಿ. ಅವರಿಗೆ ಈ ರೀತಿಯ ಗುಣಗಳನ್ನ ಪ್ರದರ್ಶಿಸೋದ್ರಿಂದ ಅವು ಸಹ ಕಲಿಕೆಯ ಕಡೆಗೆ ಪ್ರಭಾವಿತ ಪ್ರಭಾವಿತರಾಗ್ತಾ ಹೋಗ್ತಾರೆ. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಇವತ್ತಿನ ತರಗತಿಯ ಪ್ರಮುಖ ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನೆಗಳಾಗಿದ್ದವು. ನೀವು ಇಲ್ಲಿ ನೋಡ್ತಾ ಹೋದ್ರೆ ಕಲಿಕಾ ಮಕ್ಕಳ ವಿಧಗಳ ಬಗ್ಗೆ ತಿಳ್ಕೊಂಡು ಪ್ರತಿಭಾವಂತ ಮಕ್ಕಳ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಸೃಜನಶೀಲರಿಗೆ ನಾವು ಹೋಗಿಲ್ಲ ನಾವು, ಅದಕ್ಕೆ ನಾನು ಭಾಗ ಒಂದು ಅಂತ ಹಾಕಿದ್ದೀನಿ. ಮತ್ತೆ ಕೇವಲ ಇಷ್ಟೇ ಪ್ರಶ್ನೆಗಳಲ್ಲ, ಸುಮಾರು ಪ್ರಶ್ನೆಗಳಿದಾವೆ ಇದಕ್ಕೆ ಸಂಬಂಧಿಸಿದಂತೆ. ಅವುಗಳ ಬಗ್ಗೆ ನಾವು ಮುಂದಿನ ಭಾಗಗಳಲ್ಲಿ ತಿಳ್ಕೊಳ್ತಾ ಹೋಗೋಣ. ನೋಡಿ, ಟಿ ಇ ಟಿಗೆ ಕಂಪಲ್ಸರಿ ಸಮನ್ವಯ ಶಿಕ್ಷಣದ ಮೇಲೆ, ಸಮನ್ವಯ ಶಿಕ್ಷಣ ಮತ್ತೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು. ನಾವು ಇವತ್ತು ಮಾತಾಡಿದ್ದು ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು, ಪ್ರತಿಭಾವಂತ ಮಕ್ಕಳು. ಸರ್, ಸಮನ್ವಯ ಶಿಕ್ಷಣ ಎಲ್ಲಿತ್ತು? ನೋಡಿ, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನ ನಾವೇನ್ ಕರಿತೀವಿ? ಸಮನ್ವಯ ಶಿಕ್ಷಣದ ಸಮನ್ವಯ ಶಿಕ್ಷಣ ಫೋಕಸ್ ಮಾಡುವಂತದ್ದೇ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು. ಸೊ ಇಲ್ಲಿ ಸಮನ್ವಯ ಶಿಕ್ಷಣ ಬೇರೆ ಬೇರೆ ರೀತಿಗಳು ಬ ರೀತಿಯಾಗೂ ಬರ್ತಾ ಹೋಗುತ್ತೆ. ಅದ್ರ ಬಗ್ಗೆನೂ ನಾವು ಮುಂದಿನ ಒಂದು ಭಾಗ ಎರಡು, ಭಾಗ ಮೂರರಲ್ಲಿ ನಾವು ಚರ್ಚೆ ಮಾಡ್ತಾ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಜಸ್ಟ್ ಈ ವಿಡಿಯೋಗೊಂದು ಲೈಕ್ ನೀಡಿ, ಮತ್ತೆ ನಿಮ್ಮ ಹೆಚ್ಚಿನ ಸ್ನೇಹಿತರಿಗೆ ಶೇರ್ ಮಾಡ್ತಾ ಹೋಗಿ. ಇನ್ನ ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಇದೇ ವಿಷಯಗಳ ಬಗ್ಗೆ ಮತ್ತೆ ಟಿ ಇ ಟಿಯಲ್ಲಿ ಸುಮಾರು ಸಲ ಪ್ರಶ್ನೆಗಳನ್ನ ಕೇಳಿದರೆ ಆ ರೀತಿ ಪ್ರಶ್ನೆಗಳು ಯಾವೆಲ್ಲ ಬರ್ತವೆ ಅನ್ನೋದ್ರ ಬಗ್ಗೆ ನಾವು ಮುಂದೆ ಚರ್ಚೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಇದಿಷ್ಟು ಇಂದಿನ ತರಗತಿಯಾಗಿತ್ತು. ಇನ್ನು ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ ಸ್ನೇಹಿತರೆ. ನಿಮಗೆಲ್ಲರಿಗೂ ಧನ್ಯವಾದಗಳು.